ಅಬ್ದುಲ್ ರಹೀಮ್ರವರ ಕೊಲೆಯಾದ ನಂತರ ಜಿಲ್ಲೆಯ ಜನರ ಆಕ್ರೋಶ ತೀವ್ರವಾಗಿ ಅಮಾಯಕನ ಹತ್ಯೆಗೆ ಜನ ತೀವ್ರ ಆಕ್ರೋಶಗೊಂಡಿದ್ದರು. ಮತ್ತು ಜಿಲ್ಲಾ Congress ನ ಅಲ್ಪಸಂಖ್ಯಾತ ಘಟಕದ ವತಿಯಿಂದ ಜಿಲ್ಲೆಯ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದ ಎಲ್ಲ ಮುಖಂಡರೆಲ್ಲ ಸೇರಿ ಇದಕ್ಕೆ ಒಂದು ಸಾಮೂಹಿಕ ರಾಜೀನಾಮೆಯನ್ನು ಕೊಡಬೇಕೆಂಬ ಒಂದು ಸಭೆಯಲ್ಲಿ ನಿರ್ಣಯ ಆಗಿತ್ತು. ಆ ಪ್ರಕಾರ ನಾವುಗಳು ಇವತ್ತು ಮಂಗಳೂರಿನ ಶಾದಿಮಲ್ಲ ಬೋಳಾರದಲ್ಲಿ ಸಭೆಯನ್ನು ಈ ಬಗ್ಗೆ ರಾಜೀನಾಮೆ ಪ್ರಕಟಿಸುವ ಬಗ್ಗೆ ನಿರ್ಧಾರವನ್ನು ತಿಳಿಸಲಿಕ್ಕೆ ಸಭೆಯನ್ನು ಕರೆದಿದ್ದೆವು. ಸಭೆಯಲ್ಲಿ ಜಿಲ್ಲೆಯ ಎಲ್ಲ ವಿವರಗಳನ್ನು ಸೇರಿದಂತಹ ಎಲ್ಲ ಜನಪ್ರತಿನಿಧಿಗಳು, Congress ಪಕ್ಷದ ಪದಾಧಿಕಾರಿಗಳು, ಬೂತ್ ಮಟ್ಟದಿಂದ ರಾಜ್ಯ ಮಟ್ಟದವರೆಗಿನ ಪದಾಧಿಕಾರಿಗಳೆಲ್ಲ ಭಾಗವಹಿಸಿದರು. ಈ ಸಭೆಯಲ್ಲಿ ನಡೆದಂಥ ಬೆಳವಣಿಗೆಗಳ ಬಗ್ಗೆ ನಾನು ಸ್ಪಷ್ಟವಾಗಿ ವಿವರಿಸಿದ್ದೇನೆ. ಮತ್ತು ಈಗಾಗಲೇ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಸಚಿವರಾದಂತಹ BK Hariprasad, Zameer ಅಹಮದ್ರವರು ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ನಮ್ಮನ್ನು ಮುಖ್ಯಮಂತ್ರಿಗಳ ಸಂಪರ್ಕಿಸಿ ಜಿಲ್ಲೆಯಲ್ಲಿ ಕಠಿಣ ಕಾನೂನು ಕ್ರಮಗಳನ್ನ ಕೈಗೊಳ್ಳುವ ಬಗ್ಗೆ, ಪೊಲೀಸ್ ಇಲಾಖೆಯಲ್ಲಿ ಒಂದು ಅಮೂಲಾಗ್ರವಾದ ಬದಲಾವಣೆಗಳನ್ನು ಖಂಡಿತ ತರ್ತೇವೆ, ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ, ಯಾವುದೇ ಕಾರಣಕ್ಕೆ ಇಂಥ ಒಂದು ನಿರ್ಧಾರ ತಗೊಳ್ಬಾರ್ದು ಅಂತೇಳಿ ನಮಗೆ ಒತ್ತಾಯ ನಮ್ಮಲ್ಲಿ ನಮ್ಮ ರಕ್ಷಣೆ ಕೊಡ್ತೇವೆ ಎಂಬ ಭರವಸೆಯನ್ನು ನೀಡಿದ್ದಾರೆ. ಮತ್ತು ಈಗಾಗಲೇ ದಕ್ಷಿಣ Kannada ಜಿಲ್ಲೆಗೆ BK Hariprasad ಮತ್ತು ದಿನೇಶ್ ಗುಂಡೂರಾವ್ ಅವರನ್ನು ಕಳಿಸಿಕೊಡ್ತೇನೆ, ಪರಿಸ್ಥಿತಿ ಅವಲೋಕನ ಮಾಡ್ತೇನೆ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಉನ್ನತ ಮಟ್ಟದಿಂದ ತಳಮಟ್ಟದವರೆಗಿನ ಪೊಲೀಸರಲ್ಲಿ ಒಂದು ಅಮೂಲಾಗದ ಬದಲಾವಣೆಯನ್ನು ತಂದು ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ಮಟ್ಟಿಗೆ ನಮ್ಮ ಸರ್ಕಾರ ಬದ್ಧವಾಗಿದೆ ಎಂಬ ಮಾತುಗಳನ್ನು ಮುಖ್ಯಮಂತ್ರಿಗಳು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಸಚಿವರ ಮುಖಾಂತರವಾಗಿ ನಮ್ಮನ್ನು ಹೇಳಿದ್ದಾರೆ. ಮತ್ತು ಈ ಬಗ್ಗೆ ಇವತ್ತು ನಾವು ಅದನ್ನು ಹಾಗಾಗಿ ಎಲ್ಲರ ರಾಜೀನಾಮೆ ಪತ್ರಗಳನ್ನು ನಾವು ಈಗಾಗಲೇ ಪಡ್ಕೊಂಡಿದ್ದೇವೆ. ಈಗ ನಾವೀಗಾಗಲೇ ರಾಜೀನಾಮೆ ಪತ್ರವನ್ನು ಇಟ್ಕೊಂಡಿದ್ದು ಇದನ್ನು KPCCಗೆ ನಾವು ತಲುಪಿಸುವವರು.